ಮಾಜಿ ಶಾಸಕ ಎಸ್.ಕೆ.ಬಸವರಾಜನ್ ಮನೆಗೆ ಗೋವಿಂದ ಕಾರಜೋಳ ಭೇಟಿ ನೀಡಿದ್ದಾರೆ. ಚಿತ್ರದುರ್ಗದ ಮೆದೆಹಳ್ಳಿ ರಸ್ತೆಯಲ್ಲಿರುವ ಎಸ್.ಕೆ.ಬಸವರಾಜನ್ ಮನೆಗೆ ಗೋವಿಂದ ಕಾರಜೋಳ ಭೇಟಿ ನೀಡಿದ್ದು ಲೋಕಸಭಾ ಚುನಾವಣೆ ಹಿನ್ನೆಲೆ ಚರ್ಚೆ ನಡೆಸಿದ್ದಾರೆ. ಇನ್ನು ಎಸ್.ಕೆ.ಬಸವರಾಜನ್ ಹಾಗೂ ಸೌಭಾಗ್ಯ ಬಸವರಾಜನ್ರನ್ನ ಭೇಟಿ ಮಾಡಿದ ಗೋವಿಂದ ಕಾರಜೋಳ ಚುನಾವಣಾ ಕುರಿತು ಚರ್ಚೆ ನಡೆಸಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಎಸ್.ಕೆ.ಬಸವರಾಜನ್ ಹಾಗೂ ಸೌಭಾಗ್ಯ ಬಸವರಾಜನ್ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದರು. ಈ ಹಿನ್ನೆಲೆ ಗೋವಿಂದ ಕಾರಜೋಳ ಭೇಟಿ ನೀಡಿದ್ದು ಗೋವಿಂದ ಕಾರಜೋಳರನ್ನು ಎಸ್.ಕೆ.ಬಸವರಾಜನ್ ಮತ್ತು ದಂಪತಿಗಳು ಆತ್ಮೀಯವಾಗಿ ಬರಮಾಡಿಕೊಂಡಿದ್ದು ಎಸ್.ಕೆ.ಬಸವರಾಜನ್ ಮನೆಯಲ್ಲಿ ತಿಂಡಿ ಸವಿದ ಗೋವಿಂದ ಕಾರಜೋಳ ಬಳಿಕ ಚುನಾವಣೆಯಲ್ಲಿ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಜೆಡಿಎಸ್ನ ಜಿಲ್ಲಾಧ್ಯಕ್ಷ ಜಯಣ್ಣ ಸೇರಿ ಜೆಡಿಎಸ್ ಮತ್ತು ಬಿಜೆಪಿಯ ಕಾರ್ಯಕರ್ತರು ಹಾಗೂ ಎಸ್.ಕೆ.ಬಸವರಾಜನ್ ಅಭಿಮಾನಿಗಳು ಹಾಜರಿದ್ದರು.
ಕಾರಜೋಳ ಸಾಹೇಬರಿಗೆ, ಎಚ್.ಡಿ. ದೇವೇಗೌಡರವರಿಗೆ, ಯಡಿಯೂರಪ್ಪನವರಿಗೆ, ಯುವ ನಾಯಕ.
ಮೂರು ಸಾರಿ ಮಂತ್ರಿ ಆಗಿದ್ದಾರೆ, ಮೂರು ಸರ್ಕಾರದಲ್ಲಿ.
ಬರ್ರಿ ಅಧ್ಯಕ್ಷರೇ.
ಎಲ್ಲ ಮುಖಂಡರೇ, ಪ್ರಮುಖರೇ ಮತ್ತು
ತಮಿಳ್ನಾಡು ಮೂರು.
ರಾಮಕುಮಾರಣ್ಣ ಯಾರು ಬಂದ್ರು?
ಸೈಡಿಗೆ ಬಾ ಗುರು.
ನರೇಂದ್ರ ಮೋದಿಜಿ ಅವರಿಗೆ, ಎಸ್.ಕೆ. ಬಸವರಾಜನ್ ಅವರಿಗೆ, ಶ್ರೀಮತಿ ಸೌಭಾಗ್ಯ ಜಯಣ್ಣ ಅವರಿಗೆ, ದೇವೇಗೌಡರಿಗೆ, ಕುಮಾರಣ್ಣ ಅವರಿಗೆ.
ಸೈಡಿಗೆ ಎಲ್ಲ ಸೈಡಿಗೆ ಬರ್ರಪ್ಪ ನೀವೆಲ್ಲ, ಬೇರೆಯವರೆಲ್ಲ ಸೈಡಿಗೆ ಬರ್ರಿ.
ಎಸ್.ಕೆ. ಬಸವರಾಜನ್ ರವರಿಗೆ, ಶ್ರೀಮತಿ ಸೌಭಾಗ್ಯ ಬಸವರಾಜನ್ ರವರಿಗೆ.
ಸೈಡಿಗೆ ಬನ್ನಿ ಅಣ್ಣ. ಏಯ್ ಸೈಡಿಗೆ ಬಾಣ.
ಭಾಸ್ಕರ್, ಭಾಸ್ಕರ್ ಎಲ್ಲಪ್ಪ?
ಬರ್ರಿ ತಿಮ್ಮಣ್ಣರು, ಬನ್ರಿ ಬನ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ.
ಎಲ್ಲಿದೆ ಭಾಸ್ಕರ್?